ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ವಾಲ್ಮೀಕಿ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಬಸವೇಶ್ವರ ವೃತ್ತದಲ್ಲಿ ವಾಲ್ಮೀಕಿ ಪ್ರತಿಮೆಗೆ ಶಾಸಕ ನೇಮಿರಾಜ್ ನಾಯಕ್ ಮಾಲಾರ್ಪಣೆಯನ್ನ ಮಾಡಿದರು. ಜ್ಯೋತಿ ಬೆಳಗಿಸುವಂತಹ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದಂತಹ ಶಾಸಕರು ವಾಲ್ಮೀಕಿ ಮಹರ್ಷಿಗಳ ಆದರ್ಶಗಳನ್ನ ಪ್ರತಿಯೊಬ್ಬರೂ ಕೂಡ ಮೈಗೂಡಿಸಿಕೊಳ್ಳಬೇಕು ಎಂದು ಕರೆ ನೀಡಿದರು. ವಾಲ್ಮೀಕಿ ಸಂಘದ ಅಧ್ಯಕ್ಷರಾದಂತಹ ಪವಾಡಿ ಹನುಮಂತಪ್ಪನವರ ಅಧ್ಯಕ್ಷತೆಯಲ್ಲಿ ನಡೆದಂತಹ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಮಾಜಿ ಶಾಸಕರಾದಂತಹ ಭೀಮಾ ನಾಯಕ್ ಅವರು ಭಾಗವಹಿಸಿದ್ರು. ಈ ವೇಳೆ ವಾಲ್ಮೀಕಿ ಸಂಘದ ಅಧ್ಯಕ್ಷರು ಭೀಮಾ ನಾಯಕ್ ಅವರನ್ನ ಅದ್ದೂರಿಯಾಗಿ ಬರಮಾಡಿಕೊಂಡರು. ಕಾರ್ಯಕ್ರಮದಲ್ಲಿ ಮಾತನಾಡಿದಂತಹ ಭೀಮಾ ನಾಯಕ್ ವಾಲ್ಮೀಕಿ ಸಮುದಾಯದ ಅಭಿವೃದ್ಧಿಗೆ ತಮ್ಮ ಕೊಡುಗೆ ನೀಡಿರುವುದಾಗಿ ತಿಳಿಸಿದರು. ವಾಲ್ಮೀಕಿ ಜಯಂತಿ ಅಂಗವಾಗಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಏರ್ಪಡಿಸಲಾಗಿತ್ತು. ಹಲವಾರು ಕಲಾ ತಂಡಗಳು ತಮ್ಮ ಪ್ರದರ್ಶನವನ್ನು ನೀಡಿದರು. ಡಿಜೆ ಸೌಂಡ್ ಸ್ಪೀಕರ್ ಮೂಲಕ ಸಂಗೀತಗಳ ರಸಮಂಜರಿ ಕಾರ್ಯಕ್ರಮವನ್ನೇ ಏರ್ಪಡಿಸಲಾಯಿತು. ವಾತಾವರಣ ಬಹಳ ಅಚ್ಚುಕಟ್ಟಾಗಿ ಇತ್ತು. ಅಂದ್ರೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಂತಹ ಜನರು ವಾಲ್ಮೀಕಿ ಮಹರ್ಷಿಗಳ ಭಾವಚಿತ್ರ ಹಿಡಿದು ಘೋಷಣೆಗಳನ್ನ ಕೂಗಿದ್ರು. ಇದು ಕಾರ್ಯಕ್ರಮದ ಮೆರುಗನ್ನ ಮತ್ತಷ್ಟು ಹೆಚ್ಚಿಸಿತ್ತು.
ನೀನ ಮ್ಯಾಕೆ ಎತ್ಕೊಂಬೋಣ ಕ್ಯಾಮ್ರಾ.
ಕೈ ಕೆಳಗ.
ನೀನ್ ಮ್ಯಾಕೆ ಎತ್ಕೊಂಡ್ರೆ ನನಗೆ ಅನುಕೂಲ ಆಗುತ್ತೆ ಕ್ಯಾಮ್ರಾ.
ಮಹಾನ್ ವ್ಯಕ್ತಿಗಳು. ಇವತ್ತು ಮಹರ್ಷಿ ವಾಲ್ಮೀಕಿಯವರ ಬಗ್ಗೆ ನಮ್ಮ ದುರ್ಗಪ್ಪ ಅವರು ಸವಿಸ್ತರವಾಗಿ ವಿಷಯಗಳನ್ನು ಹೇಳ್ತಾರೆ. ನಾನು ಸ್ವಲ್ಪ ಬೇರೆ ಟಾಪಿಕ್ ಬರ್ತೀನಿ. ನಾವೆಲ್ಲ ಏನ್ ಮಾಡ್ತಾ ಇದೀವಿ? ಡಿಜೆ ಮುಂದೆ ಡ್ಯಾನ್ಸ್ ಮಾಡ್ತೀವಿ. ಆಮೇಲೆ ಕಾರ್ಯಕ್ರಮಕ್ಕೆ ನಾವು ಹಾಜರಾಗದಂಗೆ ಅಲ್ಲಿಂದ ನಾವು ನಮ್ಮ ಮಕ್ಕಳನ್ನ ತಪ್ಪು ದಾರಿಗೆ ಒಯ್ತಾ ಇದ್ದೀವಿ. ಮದ್ಯದ ಅಂಗಡಿಗೆ ಕಳಿಸ್ತಾ ಇದ್ದೀವಿ ನಾವು ಚಿಕ್ಕ ಹುಡುಗರನ್ನೆಲ್ಲ. ಡಿಜೆಯಿಂದ ಕುಡಿತಕ್ಕೆ ಒಳಗಾಗಿ ಬೆಳಿಗ್ಗೆಯಿಂದ 3-4 ಗಂಟೆವರೆಗೆ ಡ್ಯಾನ್ಸ್ ಮಾಡುವಂಥದ್ದು ನಮ್ಮ ಸಂಪ್ರದಾಯ.
ಆಸೀನರಾಗಿರ್ತಕ್ಕಂಥ ಹಗರಿಬೊಮ್ಮನಹಳ್ಳಿಯ ಶಾಸಕರಾದ ನೇಮಿರಾಜ್ ನಾಯ್ಕರವರೇ, ತಾಲೂಕು ದಂಡಾಧಿಕಾರಿಗಳೇ, ಪುರಸಭೆ ಅಧ್ಯಕ್ಷರೇ, ಪುರಸಭೆ ಸದಸ್ಯರೇ, ವಾಲ್ಮೀಕಿ ಸಮಾಜದ ಗೌರವಾಧ್ಯಕ್ಷರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯ ಅಧಿಕಾರಿಗಳೇ, ವಾಲ್ಮೀಕಿ ಸಮಾಜದ ಸಲಹಾ ಸಮಿತಿ ಅಧ್ಯಕ್ಷರೇ, ಸಲಹಾ ಸಮಿತಿ ಸದಸ್ಯರೇ ಹಾಗೂ ಪತ್ರಿಕಾ ಮಾಧ್ಯಮದವರೇ, ಛಾಯಾಗ್ರಾಹಕರೇ, ಪೊಲೀಸ್ ರಕ್ಷಕ ಸಿಬ್ಬಂದಿಯವರೇ, ಬಂಧುಗಳೇ, ಕೇವಲ 22ನೇ ತಾರೀಕು.
ದೀಪಂ ಜ್ಯೋತಿ.
ಜನಾರ್ದನಃ ದೀಪೋ.
ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ, ಜೈ.
ಸರ್, ಈ ಕಡೆ.